ವಿಷ್ಣು ಸಹಸ್ರನಾಮದ ಹೆಸರನ್ನು ತುಂಬ ಜನ ಕೇಳಿರ್ತೀರಿ, ಆದರೆ ಅದರ ಹಿಂದೆ ಇರುವಂತಹ ರಹಸ್ಯವೊಂದು ಎಷ್ಟು ಜನಕ್ಕೆ ಗೊತ್ತಿದೆ? ಇವತ್ತಿನ ವಿಡಿಯೋದಲ್ಲಿ ಇದನ್ನು ಹೇಳುವಂತಹ ಪ್ರಯತ್ನವನ್ನು ನಾನು ಮಾಡ್ತೀನಿ. ವಿಷ್ಣು ಸಹಸ್ರನಾಮ ಅಂತ ಹೇಳುವಂತಹದ್ದು ಬರೋದು Mahabharat ದ ಅನುಶಾಸನ ಪರ್ವದಲ್ಲಿ ಅಂತ. ಯುದ್ಧ ಮುಗಿದಿದೆ, ಧೃತರಾಷ್ಟ್ರ ವಿದುರಾದಿ ಹಿರಿಯರು ವಾನಪ್ರಸ್ಥಾಶ್ರಮಕ್ಕೆ ಅಂತ ಕಾಡಿಗೆ ತೆರಳಿದ್ದಾರೆ. ಧರ್ಮರಾಯ ರಾಜ್ಯಭಾರವನ್ನು ಮಾಡುವುದಕ್ಕೆ ಶುರು ಮಾಡಿದ್ದಾನೆ. ಭಗವಾನ್ ಶ್ರೀಕೃಷ್ಣರು ಧರ್ಮರಾಯನನ್ನು ಕರೆದು ಹೇಳ್ತಾರೆ, ಧರ್ಮರಾಯ, Bhishma Pitamaha ಶ್ರೇಷ್ಠರು, ಜ್ಞಾನಿಗಳು, ರಾಜಧರ್ಮದ ಬಗ್ಗೆ ಆಪದ್ಧರ್ಮದ ಬಗ್ಗೆ ನಿನಗೆ ಪಾಠವನ್ನು ಮಾಡಬಲ್ಲ ಹಿರಿಯರು. ಅವರ ಜ್ಞಾನ ಮುಂದೆ ಹೋಗಬೇಕು, ಅದು ನಿನಗೂ ಉಪಯೋಗ ಆಗಬೇಕು, ರಾಜ್ಯಕ್ಕೂ ಉಪಯೋಗ ಆಗಬೇಕು ಅಂದರೆ ನೀನು ಅವರನ್ನು ಹೋಗಿ ಭೇಟಿಯಾಗಬೇಕು, ಅವರ ಬಳಿಯಲ್ಲಿ ಈ ಶಿಕ್ಷಣವನ್ನು ಪಡಿಬೇಕು ಅಂತಾರೆ. ಧರ್ಮರಾಯ ಪಾಂಡವರನ್ನೆಲ್ಲರನ್ನ ಕರೆದುಕೊಂಡು ಭಗವಾನ್ ಶ್ರೀಕೃಷ್ಣರ ಜೊತೆಯಲ್ಲಿ ಭೀಷ್ಮರನ್ನು ನೋಡೋದಕ್ಕೆ ಯುದ್ಧ ನಡೆದಂತಹ ಜಾಗಕ್ಕೆ ಹೋಗ್ತಾರೆ. ನಿಮಗೆ ಗೊತ್ತಿರಬಹುದು, ಭೀಷ್ಮರು ಅಲ್ಲಿ ಶರಶಯ್ಯೆಯ ಮೇಲೆ ಮಲಗಿರ್ತಾರೆ. ಇವರೆಲ್ಲರೂ ಹೋದಾಗ ಅವರಿಗೆ ಖುಷಿಯಾಗುತ್ತೆ. ವಿಷ್ಣು ಸಹಸ್ರನಾಮ ಸ್ತೋತ್ರ ಶುರುವಾಗುವಂತಹದ್ದು 6 ಪ್ರಶ್ನೆಗಳಿಂದ. ಧರ್ಮರಾಯ ಕೇಳುವಂತಹ ಈ 6 ಪ್ರಶ್ನೆಗಳು ಯಾವುದು ಅನ್ನೋದನ್ನು ಮೊದಲ ಶ್ಲೋಕವೇ ಹೇಳಿಬಿಡುತ್ತೆ. ಅದನ್ನೊಮ್ಮೆ ಓದಿಬಿಡ್ತೀನಿ ನಾನು. ಯುಧಿಷ್ಠಿರ ಉವಾಚ ಅಂದರೆ ಯುಧಿಷ್ಠಿರ ಕೇಳ್ತಾ ಇದ್ದಾನೆ. ಕಿಮೇಕಂ ದೈವತಂ ಲೋಕೆ ಕಿಂ ವಾಪ್ಯೇಕಂ ಪರಾಯಣಂ ಸ್ತುವಂತಃ ಕಂಕಮರ್ಚಂತಃ ಪ್ರಾಪ್ನುಯುರ್ಮಾನವಾಃ ಶುಭಂ ಕೋ ಧರ್ಮಃ ಸರ್ವಧರ್ಮಾಣಾಂ ಭವತಃ ಪರಮೋ ಮತಃ ಕಿಂ ಜಪನ್ಮುಚ್ಯತೆ ಜಂತುರ್ಜನ್ಮ ಸಂಸಾರ ಬಂಧನಾತ್. 6 ಪ್ರಶ್ನೆಗಳು ಇಲ್ಲಿದ್ದಾವೆ. ಕಿಮೇಕಂ ದೈವತಂ ಲೋಕೆ ಅಂದರೆ ಆ ಒಬ್ಬ ದೇವರು ಯಾರು? ಯಾರು? ಕಿಂ ವಾಪ್ಯೇಕಂ ಪರಾಯಣಂ, ಆ ಒಂದು ಪಾರಾಯಣ ಯಾವುದು? ಸ್ತುವಂತಃ ಕಂಕಮರ್ಚಂತ ಪ್ರಾಪ್ನುಯುರ್ಮಾನವ ಶುಭಂ, ಯಾವ ಪಾರಾಯಣ ಅಥವಾ ಯಾವ ದೇವನ ಪ್ರಾರ್ಥನೆಯಿಂದಾಗಿ ಮನುಷ್ಯರಿಗೆ ಒಳ್ಳೆಯದಾಗ್ತದೆ? ಕೋ ಧರ್ಮ ಸರ್ವಧರ್ಮಾಣಾಂ ಭವತಃ ಪರಮೋ ಮತಃ, ಯಾವ ಧರ್ಮವು ಎಲ್ಲ ಧರ್ಮಗಳಲ್ಲಿ ಶ್ರೇಷ್ಠವಾಗಿರುವಂತಹದ್ದು. ಕಿಂ ಜಪನ್ಮುಚ್ಯತೆ ಜನ್ಮ ಸಂಸಾರ ಬಂಧನಾತ್ ಅಂತ, ಜಂತುಗಳ ಜನ್ಮ ಸಂಸಾರ ಬಂಧನವನ್ನು ಈ ಇಹದಲ್ಲಿ ಅಂದರೆ ಈ ಲೋಕದಲ್ಲಿ ಇರುವಲ್ಲಿಯವರೆಗೆ ನೋವು, ಬೇಜಾರು, ದುಃಖ ಇವೆಲ್ಲವೂ ಇರುವಂತಹದ್ದೇ. ಈ ಎಲ್ಲದರಿಂದಲೂ ಮುಕ್ತಿಯನ್ನು ಕೊಡುವಂತಹದ್ದು ಯಾವ ಶ್ಲೋಕ ಅಥವಾ ಯಾವ ಪಾರಾಯಣ ಅದು ಅಂತ ಯುಧಿಷ್ಠಿರ ಕೇಳುವಂತಹದ್ದು. ಇದಕ್ಕೆ Bhishma Pitamaha ಉತ್ತರವನ್ನು ಕೊಟ್ಟು ಅವರು ಹೇಳುವಂತಹದ್ದು, ದೇವರ ಪ್ರಾರ್ಥನೆಯನ್ನು ಮಾಡಬೇಕು. ಯಾರನ್ನು? ಪುಂಡರೀಕಾಕ್ಷನ ಪ್ರಾರ್ಥನೆಯನ್ನು, ಸ್ಮರಣೆಯನ್ನು ಮಾಡಬೇಕು. ಸ್ವತಃ ಭಗವಾನ್ ಶ್ರೀಕೃಷ್ಣರೇ ಭೀಷ್ಮರ ಮುಂದೆ ಇದ್ದಾರೆ. ಆಗಲೂ ಅವರು ಹೇಳ್ತಿರುವಂತಹದ್ದು ವಿಷ್ಣುವಿನ ಪ್ರಾರ್ಥನೆಯನ್ನು ಮಾಡಬೇಕು ಅಂತ. ದೇವರಿಗೆ ದೇವರ ಸ್ತುತಿಯನ್ನು ದೇವರ ಮುಂದೆ ನಿಂತು ಮಾಡುವಂತಹ ಶ್ರೇಷ್ಠವಾದಂತಹ ಪುಣ್ಯ ಭೀಷ್ಮರದ್ದು. ಅವರು ವಿಷ್ಣು ಸಹಸ್ರನಾಮ ಅಂದರೆ 1000 ಹೆಸರುಗಳು ವಿಷ್ಣುವಿನದ್ದು ಹೇಳಿಕೊಂಡು ಹೋಗ್ತಾರೆ. ಆ ಹೇಳುವಿಕೆಯಲ್ಲಿ ಇರುವಂತಹ ವೈಬ್ರೇಷನ್ಸ್ ಯಾವ ಲೆವೆಲ್ಗಿತ್ತು ಅಂತ ಹೇಳಿದರೆ, ಭಗವಾನ್ ಶ್ರೀಕೃಷ್ಣರು, ಪಾಂಡವರು, ವ್ಯಾಸ ಮಹರ್ಷಿಗಳು, ಅಲ್ಲಿದ್ದಂತಹ ಎಲ್ಲರೂ ಕೂಡ ಟ್ರಾನ್ಸ್ಗೆ ಹೋಗಿಬಿಡ್ತಾರೆ. ಎಲ್ಲರೂ ಕೈ ಮುಗಿದು ಕಣ್ಣು ಮುಚ್ಚಿ ಧ್ಯಾನಮಗ್ನರಾಗಿ ಕೂತ್ಕೊಂಡಿದ್ದಾರೆ. ವಿಷ್ಣು ಸಹಸ್ರನಾಮದ ಪಾರಾಯಣವನ್ನ ಶ್ರೀ ಭೀಷ್ಮ ಪಿತಾಮಹರು ಮುಗಿಸ್ತಾರೆ. ಕಣ್ಣು ಬಿಟ್ಟು ಮತ್ತೆ ಮೌನಕ್ಕೆ ಜಾರ್ತಾರೆ. ಅಲ್ಲಿದ್ದವರಿಗೆಲ್ಲರಿಗೂ ಕೂಡ ಧನ್ಯತಾಭಾವ, ಅದ್ಭುತವಾದಂತಹ ಒಂದು ಸ್ತೋತ್ರವನ್ನು, ಒಂದು ಸಹಸ್ರನಾಮವನ್ನು, ಆ ವೈಬ್ರೇಷನ್ಸ್ಗಳನ್ನು ಫೀಲ್ ಮಾಡಿದಂತಹ ಖುಷಿ. ಆದರೆ ಪಟ್ ಅಂತ ಎಲ್ಲರಿಗೂ ಒಂದು ವಿಷಯ ನೆನಪಿಗೆ ಬರುತ್ತೆ. ಅಯ್ಯೋ, ಇಂತಹ ಅದ್ಭುತವಾದಂತಹ ಶ್ಲೋಕವನ್ನು, ಇಂತಹ ಅದ್ಭುತವಾದಂತಹ ಸಹಸ್ರನಾಮವನ್ನು ಕೇಳಿಕೊಂಡಿದ್ದೇವೆ, ಆದರೆ ಯಾರೂ ಕೂಡ ಅದನ್ನು ನೋಟ್ ಮಾಡಿಟ್ಟುಕೊಂಡಿಲ್ಲ, ಬರೆದಿಟ್ಟುಕೊಂಡಿಲ್ಲ ಅಥವಾ ಮನನ ಮಾಡಿಕೊಂಡಿಲ್ಲ. ಈಗ ಇದನ್ನು ಮತ್ತೆ ನಾವೆಲ್ಲರೂ ತಿಳಿಯೋದು ಹೇಗೆ ಅಂತ ಮತ್ತೆ ಭೀಷ್ಮರ ಬಳಿಯಲ್ಲಿ ಕೇಳೋದಕ್ಕೆ ಸಾಧ್ಯ ಇದೆಯಾ? ಸಾಧ್ಯವೇ ಇಲ್ಲ ಅಲ್ವಾ? ಪಿತಾಮಹರು, ಹಿರಿಯರು, ಅಂತಹ ಮೇಧಾವಿಗಳು ಶರಶಯ್ಯೆಯಲ್ಲಿ ಮಲಗಿದ್ದಾರೆ. ಆಗ ಕೊಟ್ಟಂತಹ ಶಿಕ್ಷಣವನ್ನು ಇನ್ನೊಮ್ಮೆ ಹೇಳಿ ಅಂತ ಅವ್ರ ಹತ್ರ ಕೇಳೋದಕ್ಕೆ ಸಾಧ್ಯ ಇದೆಯಾ? ಧರ್ಮರಾಯನಿಗೆ ಏನು ಮಾಡೋದು ಅಂತ ತಿಳಿಯೋದಿಲ್ಲ. ಭಗವಾನ್ ಶ್ರೀಕೃಷ್ಣರ ಬಳಿಗೆ ತಿರುಗಿ ಕೇಳ್ತಾನೆ, ಏನು ಮಾಡಬೇಕಯ್ಯ, ನೀನೇ ಹೇಳು ಅಂತ. ಶ್ರೀಕೃಷ್ಣರು ಒಂದು ಕ್ಷಣ ಕಣ್ಣು ಮುಚ್ಚಿ ಒಂದು ಸಣ್ಣ ಮಂದಹಾಸವನ್ನು ಬೀರಿ ಹೇಳ್ತಾರೆ, ಉತ್ತರ ನಿಮ್ಮಲ್ಲೇ ಇದೆ. ಸಹದೇವನ ಕಡೆಗೆ ತಿರುಗ್ತಾರೆ. ತ್ರಿಕಾಲಜ್ಞಾನಿ, ಜ್ಯೋತಿಷ್ಯಶಾಸ್ತ್ರ ವಿಶಾರದ ಅಂತ ಕರೆಯುವಂತಹವನು Sahadeva. ಅವನ ಕಡೆಗೆ ನೋಡಿಬಿಟ್ಟು ಹೇಳ್ತಾರೆ, Sahadeva, ನಿನ್ನ ಕುತ್ತಿಗೆಯಲ್ಲಿರುವಂತಹ ಆ ಚೈನ್ ಇದೆಯಲ್ಲ, ಅದರಲ್ಲಿ ಒಂದು ಶುದ್ಧ ಸ್ಫಟಿಕದ ಕಲ್ಲಿದೆ. ಆ ಕಲ್ಲು ನಾವಿವತ್ತು ಟೇಪ್ ರೆಕಾರ್ಡರ್ ಅಂತ ಕರಿತೀವಲ್ಲ, ಆ ರೀತಿಯಲ್ಲಿ ಹೇಳಿರುವಂತಹ ಪ್ರತಿಯೊಂದನ್ನು ಕೇಳಿಸಿಕೊಂಡಿರ್ತದೆ. ತನ್ನೊಳಗೆ ಆ ಶ್ಲೋಕಗಳನ್ನು ಅದು ಇಟ್ಟುಕೊಂಡಿದೆ. ಸ್ಫಟಿಕ ಮಾಲೆ ಅಥವಾ ಆ ಸ್ಫಟಿಕದ ಮಣಿಯ ಅಧಿಪತಿ ಪರಮೇಶ್ವರ ಶಿವ, ಅವನನ್ನು ಕುರಿತು ನೀನು ಪ್ರಾರ್ಥನೆಯನ್ನು ಮಾಡು. ಒಂದು ಮೂಲೆಗೆ ಹೋಗಿ ಮೌನವಾಗಿ ಕುಳಿತುಕೊಂಡು ಪ್ರಾರ್ಥನೆಯನ್ನು ಮಾಡಿ ಆ ಸ್ಫಟಿಕದ ಮಣಿಯಿಂದ ಬರ್ತಾ ಇರುವಂತಹ ವೈಬ್ರೇಷನ್ಸ್ಗಳನ್ನು ಕೇಳಿಸಿಕೋ. ವಿಷ್ಣು ಸಹಸ್ರನಾಮ ತನ್ನಿಂದ ತಾನೇ ನಿನಗೆ ಕೇಳೋದಕ್ಕೆ ಶುರುವಾಗತ್ತೆ. ಅದನ್ನು ನೀನು ಪಾರಾಯಣ ಮಾಡು, ಬೇರೆಯವರು ಅದನ್ನು ಬರೆದುಕೊಳ್ಳಲಿ, ಅಲ್ಲಿಂದ ಮುಂದೆ ಅದು ಉಳಿದು ಬಿಡುತ್ತೆ ಅಂತ. ಪರಮಾತ್ಮನಿಗೆ ತನ್ನದೇ ಸ್ತುತಿಯನ್ನು ತಾನೇ ಹೇಳಿಬಿಡಬಹುದಿತ್ತು. ಭಗವದ್ಗೀತೆಯ ಉಪದೇಶವನ್ನು ಕೊಟ್ಟಂತಹ ಮಹಾತ್ಮ ಅವನು, ಅವನಿಗೆ ವಿಷ್ಣು ಸಹಸ್ರನಾಮವನ್ನು ಹೇಳೋದು ದೊಡ್ಡ ವಿಷಯವ. ಆದರೆ ನೋಡಿ, ಭಕ್ತನ ಕೈಯಿಂದ ಭಕ್ತಿಯಿಂದ ಅದನ್ನು ಮತ್ತೆ ಹೇಳಿಸಬೇಕು ಅಂತ ಹೇಳೋದು ಪರಮಾತ್ಮನ ಆಶಯ. ಇಲ್ಲಿ ಇನ್ನೂ ಒಂದು ಚಂದದ ಹಿಡನ್ ಮೀನಿಂಗ್ ಉಳಿದುಕೊಂಡು ಬಿಟ್ಟಿದೆ. ಏನು ಗೊತ್ತಾ? ವಿಷ್ಣುವಿನ ಸ್ತೋತ್ರ ಅದು ವಿಷ್ಣು ಸಹಸ್ರನಾಮ. ಉಳಿದುಕೊಂಡಿರುವಂತಹದ್ದು ಸ್ಫಟಿಕದ ಮಣಿಯೊಳಗೆ. ಈ ಸ್ಫಟಿಕದ ಮಣಿಗೆ ಅಧಿಪತಿ ಅಂತ ಹೇಳಿ ಹೇಳ್ತಾ ಇರುವಂತಹದ್ದು ಪರಮೇಶ್ವರನನ್ನ, ಶಿವನನ್ನ. ಒಂದು ಕಡೆ ಶೈವರು, ಒಂದು ಕಡೆಗೆ ವೈಷ್ಣವರು. ವಿಷ್ಣು ಇಲ್ಲದೆ ಶಿವ ಇಲ್ಲ, ಶಿವ ಇಲ್ಲದೆ ವಿಷ್ಣು ಇಲ್ಲ ಅಂತ ಹೇಳುವಂತಹ ತತ್ವವನ್ನು ಕೂಡ ಇಲ್ಲಿ ಹೇಳಿಬಿಟ್ಟಿದ್ದಾರೆ. ಎಂತಹ ಚಂದದ ಧರ್ಮ ನಮ್ಮದು ಅಂತ ಹೇಳೋದಕ್ಕೆ ಇದೇ ಉದಾಹರಣೆ. ವಿಷ್ಣುವಿನ ಸಹಸ್ರನಾಮ ಜಗತ್ತಿಗೆ ಗೊತ್ತಾಗಬೇಕು ಅಂತ ಹೇಳಿದರೆ ಅದಕ್ಕೆ ಶಿವನ ಆಶೀರ್ವಾದ ಬೇಕು. ಶಿವನ ಕುರಿತು ನೀವೇನಾದರೂ ಪ್ರಾರ್ಥನೆಯನ್ನು ಪೂಜೆಯನ್ನು ಮಾಡ್ತೀರಿ ಅಂತ ಹೇಳಿದರೆ ಅದಕ್ಕೆ ವಿಷ್ಣುವಿನ ಆಶೀರ್ವಾದ ಬೇಕು. ವಿಷ್ಣು ಶಿವನ ಕುರಿತಾಗಿ ತಪಸ್ಸನ್ನು ಮಾಡ್ತಿರ್ತಾನೆ, ಶಿವ ವಿಷ್ಣುವಿನ ಕುರಿತಾಗಿ ತಪಸ್ಸನ್ನು ಮಾಡ್ತಿರ್ತಾನೆ. ಇದು ನಮ್ಮ ಧರ್ಮದ ಶ್ರೇಷ್ಠತೆ ಅಂತ ಹೇಳೋದಕ್ಕೆ ವಿಷ್ಣು ಸಹಸ್ರನಾಮದ ಕುರಿತ ಅದ್ಭುತವಾದಂತಹ ಕಥೆ ಇದು. ಇದನ್ನು ಹೇಳಿದ್ದು ನನ್ನ ಗುರುಗಳು, ನನ್ನ ಯೋಗ ಗುರುಗಳು. ನಾನು ಇದರ ಹಿನ್ನೆಲೆಯನ್ನು ನೋಡಿಕೊಂಡು ಹೋದಾಗ ಗೊತ್ತಾದ್ದು, ಇದನ್ನು ಹೇಳಿದ್ದದ್ದು ಕಂಚಿ ಕಾಮಕೋಟಿ ಪೀಠದ ಚಂದ್ರಶೇಖರ ಭಾರತಿ ಸ್ವಾಮಿಗಳು, ಪ್ರಾತಸ್ಮರಣೀಯರು ಅವರು. ಅವರು ಹೇಳಿದಂತಹ ಕಥೆಯನ್ನು ನಿಮಗೆ ಮತ್ತೆ ಹೇಳುವಂತಹ ಭಾಗ್ಯ ನನ್ನದು. ಗುರುಗಳು ಹೇಳಿದ ಕಥೆಯಲ್ಲಿ ವಿಷ್ಣು ಸಹಸ್ರನಾಮ Sahadeva, ಭಗವಾನ್ ಶ್ರೀಕೃಷ್ಣರು, ಧರ್ಮರಾಯರು, Bhishma Pitamaha ಎಲ್ಲರ ಕುರಿತಾಗಿ ಬಂದಂತಹ ಮಾತುಗಳು ಇವು. ಈ ಮಾತುಗಳು ನಿಮ್ಗೆ ಇಷ್ಟ ಆಯಿತು ಅಂತ ಯೋಚನೆ ಮಾಡ್ತೀನಿ. ವಿಷ್ಣು ಸಹಸ್ರನಾಮವನ್ನು ಓದುವವರು ಓದುವುದಕ್ಕಿಂತ ಮುಂಚೆ ಯಾಕದನ್ನು ಓದಬೇಕು, ಯಾವ ಪ್ರಶ್ನೆಗಳಿಗೆ ಉತ್ತರವನ್ನು ಈ ಸಹಸ್ರನಾಮ ಕೊಡುತ್ತೆ ಅನ್ನೋದನ್ನು ಅರಿತುಕೊಂಡ್ರೆ ಬದುಕು ಸುಂದರವಾಗತ್ತೆ. ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಇರುವಂತಹ ಗ್ರಂಥ ಇದು ಅಂತ ಹೇಳುವಂತಹದ್ದು ಅದೇ ಕಾರಣಕ್ಕೆ. ಓದೋದನ್ನು ಮರಿಬೇಡಿ. ಹಾಗೆ ಈ ವಿಡಿಯೋವನ್ನು ನಿಮ್ಮ ಜೊತೆ ವಿಷ್ಣು ಸಹಸ್ರನಾಮದ ಬಗ್ಗೆ, ಭಗವಂತನ ಬಗ್ಗೆ ಮಾತಾಡುವವರ ಜೊತೆಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. ಹೋಗಿ ಬರ್ತೀನಿ. ನಾನು ನಿಮ್ಮ ಆಶಿಶ್ ಸಾರಡ್ಕ.